ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Vinayak Naik. ಈ ಒಂದು ವಿಡಿಯೋದಲ್ಲಿ K P P portal ಮತ್ತು ಈ ಪ್ರೊಕ್ಯೂರ್ಮೆಂಟ್ ಪೋರ್ಟಲ್ ಬಗ್ಗೆ ಕೆಲವೊಂದು ಮಾಹಿತಿಯನ್ನು ಕೊಡುವಂಥದ್ದು. ಇನ್ನೂ ಯಾರು ಕೂಡ ಈ ಚಾನಲ್ಗೆ subscribe ಮಾಡ್ಕೊಂಡಿಲ್ಲ ಅಂದರೆ ಬೆಲ್ ಐಕನ್ ಅನ್ನು ಒತ್ಬಿಟ್ಟು subscribe ಮಾಡ್ಕೊಳ್ಳಿ. ಅದೇ ರೀತಿ ಯಾರಿಗಾದರೂ D S C ಅಥವಾ K P P portal registrations ಬೇಕಾದಲ್ಲಿ ಇಲ್ಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಪಡ್ಕೊಳ್ಳುವಂಥದ್ದು. ಅದೇ ರೀತಿ ಯಾರಿಗಾದರೂ ಟೆಂಡರ್ ಸಬ್ಮಿಷನ್ನು, ಟೆಂಡರ್ ಪೇಮೆಂಟ್ಸ್ ಬಗ್ಗೆ ಏನಾದರೂ ಹೆಚ್ಚಿನ ವಿಡಿಯೋಸ್ಗಳು ಬೇಕಾದಲ್ಲಿ ಈ ವಿಡಿಯೋ ಕೆಳಗಡೆ ಇರುವಂಥ ಜಾಯಿನ್ ಆಪ್ಷನ್ ಅನ್ನು ಕ್ಲಿಕ್ ಮಾಡಿಬಿಟ್ಟು ಗೋಲ್ಡ್ ಮೆಂಬರ್ಶಿಪ್ ಅನ್ನು ಪಡೆದುಕೊಂಡು ನೀವು ಎಕ್ಸ್ಟ್ರಾ ವಿಡಿಯೋಸ್ ಅನ್ನು ಆಕ್ಸೆಸ್ ಅನ್ನು ಮಾಡಬಹುದು. ಇವತ್ತಿನ ಮಾಹಿತಿಯನ್ನ ಸ್ಟಾರ್ಟ್ ಮಾಡೋಣ. ಇವಾಗ ಎಲ್ರಿಗೂ ಗೊತ್ತಿದೆ ಈ ಪ್ರೊಕ್ಯೂರ್ಮೆಂಟ್ ಆಲ್ರೆಡಿ ಕ್ಲೋಸ್ ಆಗಿದೆ ಅಂತ. ಇನ್ನು ಮುಂದೆ ನೀವು ಈ ಪ್ರೊಕ್ಯೂರ್ಮೆಂಟ್ ಅಲ್ಲಿ ಯಾವುದೇ ರೀತಿಯಂತ ಪೇಮೆಂಟ್ ಮಾಡೋ ಅವಶ್ಯಕತೆ ಇರುವುದಿಲ್ಲ. ಅಂದ್ರೆ ರಿನ್ಯೂವಲ್ಗೆ ಮಾತ್ರ, ಕೆ ಪಿ ಪಿ ರಿನ್ಯೂವಲ್ಗೆ ನೀವು ಈ ಪ್ರಾಕ್ಗೆ ಹೋಗ್ಬಿಟ್ಟು ಪೇಮೆಂಟ್ ಮಾಡಬೇಕಿತ್ತು. ಅದು ಇವಾಗ ಆಲ್ರೆಡಿ ಕ್ಲೋಸ್ ಆಗಿಬಿಟ್ಟಿದೆ. ಇವಾಗ ನೀವು ಏನೇ ಪೇಮೆಂಟ್ಸ್ ಇದ್ರೂ ಕೂಡ ಕೆ ಪಿ ಪಿ ಅಲ್ಲೇ ಮಾಡಬೇಕಾಗತ್ತೆ. ಕೆ ಪಿ ಪಿ ಅನ್ನ ಓಪನ್ ಮಾಡಿಬಿಟ್ಟು ಅಲ್ಲಿ ರಿನ್ಯೂವಲ್ಸ್ ಕೇಳಿದ್ರೆ ಮಾತ್ರ hundred rupees up to five years ಕೊಟ್ಟಿದ್ದಾರೆ. ಅಪ್ ಟು ಫೈವ್ ಇಯರ್ಸ್ ನೀವು ಮಾಡ್ಕೊಳ್ಳಿ. ಒನ್ ಒನ್ ಇಯರ್ಗೆ ಹಂಡ್ರೆಡ್ ರುಪೀಸ್, ಟೂ ಇಯರ್ಸ್ಗೆ ಟೂ ಹಂಡ್ರೆಡ್ ರುಪೀಸ್, ಫೈವ್ ಇಯರ್ಗೆ ಫೈವ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಅದನ್ನ ಕೊಟ್ಟು ರಿನ್ಯೂವಲ್ ಮಾಡ್ಕೊಳ್ಳಿ. ರಿನ್ಯೂವಲ್ ಆದ ಇಮಿಡಿಯೇಟ್ ಆಗಿ ನಿಮಗೆ ಬರುತ್ತೆ. ಅದೇ ರೀತಿ ಯಾವ್ದಾದ್ರು ಹಳೆ ಪೋರ್ಟಲ್ ಟೆಂಡರ್ ಅಂದ್ರೆ ರಿಸೀವ್ಡ್ ಅಂತಾನೆ ಇದ್ರೆ, ಅಂದ್ರೆ ನೀವು ಲಾಸ್ಟ್ ಇಯರ್ ಟ್ವೆಂಟಿ ತ್ರೀ ಜೂನ್ಗಿಂತ ಮೊದಲು ಏನು ಟೆಂಡರ್ ಸಬ್ಮಿಷನ್ ಮಾಡಿದ್ರಲ್ಲ, ಆ ಟೆಂಡರ್ಸ್ ಇನ್ನೂ ಇವ್ಯಾಲ್ಯೂಯೇಷನ್ ಸ್ಟೇಜ್ ಅಲ್ಲಿ ಇದ್ರೆ, ಅದು ಇನ್ ಕೇಸ್ ಎಕ್ಸ್ಪೈರಿ ಆಗಿದ್ರೆ ನಿಮ್ಗೆ ಅದು ಅಕ್ಸೆಸ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಅದೇ ಕಾರಣಕ್ಕೆ ನಿಮ್ದೇನಾದ್ರೂ ಟೆಂಡರ್ ರಿಸೀವ್ಡ್ ಅಂತಾನೆ ಓಲ್ಡ್ ಪೋರ್ಟಲ್ ಅಲ್ಲಿ ಇದ್ರೆ ನೀವು ಡಿಪಾರ್ಟ್ಮೆಂಟ್ಗೆ ಮಾತಾಡ್ಬಿಟ್ಟು ಆದಷ್ಟು ಬೇಗ ಅದನ್ನ ಅಕ್ಸೆಪ್ಟೆಡ್ ಅಂದ್ರೆ ಬಿಡ್ ಸೆಲೆಕ್ಟ್ ಮಾಡ್ಕೊಳ್ಳಿ ಅಥವಾ ರಿಜೆಕ್ಟ್ ಮಾಡಿಸಿ ಇ ಎಂ ಡಿ ಅಮೌಂಟ್ ಅನ್ನು ರಿಟರ್ನ್ ಹಾಕ್ಸ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ನಿಮಗೆ ಅದು ಟ್ರ್ಯಾಕ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ಈ ಪ್ರೋ ಕಂಪ್ಲೀಟ್ ಆಗಿ ಕ್ಲೋಸ್ ಆಗೋ ತರ ಇದೆ, ಯಾರದೇ ಕೂಡ ಲಾಗಿನ್ ತಗೊಳ್ತಾ ಇಲ್ಲ. ಅದೇ ಕಾರಣಕ್ಕೆ ಹೇಳ್ತಾ ಇರುವಂತದ್ದು, ನೀವು ಡಿಪಾರ್ಟ್ಮೆಂಟಿಗೆ ಹೋಗ್ಬಿಟ್ಟು ಆದಷ್ಟು ಬೇಗ ನಿಮ್ದು ಇವ್ಯಾಲ್ಯೂಯೇಷನ್ ಸ್ಟೇಜ್ ಅಲ್ಲಿ ಇದ್ದಿದ್ರೆ ಯಾವ್ದಾದ್ರು ಹಳೆ ಟೆಂಡರ್ಸ್ ಆದಷ್ಟು ಬೇಗ ಅದನ್ನ ಇವ್ಯಾಲ್ಯೂಯೇಷನ್ ಕಂಪ್ಲೀಟೆಡ್ ಮಾಡಿಸಿ ಬಿಡ್ ಸೆಲೆಕ್ಟೆಡ್ ಅಥವಾ ರಿಜೆಕ್ಟೆಡ್ ಯಾವ್ದು ಅಂತ ಕೊಟ್ಕೊಂಡು ನೀವು ಈ ಪ್ರೊಕ್ಯೂರ್ಮೆಂಟ್ ಇಂದ ನಿಮ್ದು ಇ ಎಂ ಡಿ ಯಾವ್ದಾದ್ರು ಪೆಂಡಿಂಗ್ ಇದ್ರೆ, ಇ ಎಂ ಡಿ ಪೆಂಡಿಂಗ್ ಇದ್ದವರು ಮಾತ್ರ, ಇ ಎಂ ಡಿ ಪೆಂಡಿಂಗ್ ಇದ್ದವರಿಗೆ ಮಾತ್ರ ಈ ವಿಡಿಯೋದಲ್ಲಿ ಹೇಳುವಂಥದ್ದು, ಅವರು ಆದಷ್ಟು ಬೇಗ ನಿಮ್ಮ ಇ ಎಂ ಡಿಯನ್ನ ರಿಟರ್ನ್ ಹಾಕ್ಸ್ಕೊಳ್ಳಿ. ಯಾವುದೇ ರೀತಿಯಂತ ಇ ಎಂ ಡಿ ಪೆಂಡಿಂಗ್ ಇದ್ರೆ ಆಮೇಲೆ ಟ್ರ್ಯಾಕ್ ಮಾಡೋದು ಕೂಡ ತುಂಬಾನೇ ಕಷ್ಟ ಆಗುತ್ತೆ. ಯಾಕಂತ ಹೇಳಿದ್ರೆ ಆಲ್ರೆಡಿ ಕ್ಲೋಸ್ ಆಗೋ ಸಿಚುವೇಶನ್ ಅಲ್ಲಿ ಇದೆ. ಇವಾಗ ಏನೇ ಇದ್ರು ಕೂಡ ಕೆ ಪಿ ಪಿಗೆ ಕೊಟ್ಟಿರೋದ್ರಿಂದ ಕೆ ಪಿ ಪಿಲಿ ಕಂಪ್ಲೀಟ್ ಆಗಿ ಎಲ್ಲದೂ ಕೂಡ ತಗೊಳ್ತಾ ಇದ್ದಾರೆ. ಮೊದಲು ಪೇಮೆಂಟಿಗೆ ಈ ಪ್ರಾಕಿಗೆ ಹೋಗಬೇಕಿತ್ತು, ಬಟ್ ಇವಾಗ ಆ ಥರ ಇಲ್ಲ. ರಿನ್ಯೂವಲ್ ಪೇಮೆಂಟಿಗೆ ಏನೇ ಇದ್ರು ಕೂಡ ಕೆ ಪಿ ಪಿ ಅಲ್ಲೇ ಕೂಡ ಅದು ಆಗತ್ತೆ. ಅದೇ ಕಾರಣಕ್ಕೆ ಹೇಳೋದು ಎಲ್ರಿಗೂ ಕೂಡ ಆದಷ್ಟು ಬೇಗ ಇ ಎಂ ಡಿ ಯಾರ್ದು ಬ್ಯಾಲೆನ್ಸ್ ಪೆಂಡಿಂಗ್ ಇದೆಯೋ ಈ ಪ್ರೊಕ್ಯೂರ್ಮೆಂಟ್ ಪೋರ್ಟಲ್ ಅಲ್ಲಿ ಅದನ್ನ ಆದಷ್ಟು ಬೇಗ ಕ್ಲಿಯರ್ ಮಾಡಿಸಿ ನಿಮಗೆ Refund ಅನ್ನ ಮಾಡ್ಕೊಳ್ಳಿ. ಇದಿಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.